ಆಕ್ಚುಲಿ ನನಗೆ ಬೆಳಿಗ್ಗೆ ಕೆಲವೊಂದು ದೋಸೆಗಳಿಗೆ ಕರಿ ಇಲ್ಲ ಅಂತಂದ್ರೆ ಆಗೋದೇ ಇಲ್ಲ, ಚಟ್ನಿ ಅಂತೂ ತಾಗೋದೇ ಇಲ್ಲ ಅನ್ನೋ ತರಹ. ಆ್ಯಂಡ್ ಒಬ್ಬೊಬ್ಬರಿಗೆ ಒಂದೊಂದ್ ಥರ ಅಭ್ಯಾಸ ಆಗಿರುತ್ತೆ ಚಿಕ್ಕ ವಯಸ್ಸಿನಿಂದ ಅಲ್ವಾ? ಆ್ಯಂಡ್ ಕೆಲವೊಂದ್ಸಲ ನಮಗೆ ಇಷ್ಟ ಇಲ್ಲದೆ ಹೋದ್ರೂ ನಾವು ಅದನ್ನ ತಿನ್ಲೇಬೇಕಾಗತ್ತೆ, ಯಾಕಂದ್ರೆ ಮಾಡುವವರು ನಾವೇ ಆಗಿರ್ತೀವಿ. ಅದೇ ಅಮ್ಮ ಅಥವಾ ಬೇರೆಯವರು ಯಾರಾದ್ರೂ ಮಾಡಿದ್ರೆ ಒಂದಿಷ್ಟು ಕಮೆಂಟ್ಸ್ ಬಂದ್ಬಿಡುತ್ತೆ ನಮ್ಮ ಬಾಯಿಯಿಂದ ಅಲ್ವಾ, ಅಯ್ಯೋ ಇವತ್ತು ಇದೇ ದೋಸೆನಾ, ಇವತ್ತು ಇದೇ ತಿಂಡಿನಾ ಅಂತ. ಅದಕ್ಕೆ ಹೇಳೋದು, ನಾವು ನಾವು ಕೆಲಸ ಮಾಡೋದಕ್ಕೆ ಶುರು ಮಾಡಿದ್ಮೇಲೆ ಅದರ ವ್ಯಾಲ್ಯೂ ಗೊತ್ತಾಗತ್ತೆ ಅಂತ. ಈಗ ಇಷ್ಟ ಇಲ್ಲದೆ ಹೋದ್ರೂ ನಾವು ಕೆಲವೊಂದು ಕೆಲಸಗಳನ್ನ ಲೈಫಲ್ಲಿ ಮಾಡ್ಬೇಕಾಗತ್ತೆ. ಹಾಗಂತ ಎಲ್ಲವನ್ನ ಮಾಡ್ತಾ ಹೋದ್ರೆ ಹೇಗೆ? ದೋಸಾ ಇಡ್ಲಿ ಜೊತೆ ಕಾಂಪ್ರಮೈಸ್ ಮಾಡ್ಕೋಬಹುದು, ಓಕೆ. ಆದ್ರೆ ಇಷ್ಟ ಇಲ್ಲದೆ ಇರೋ ಕೆಲಸಗಳ ಜೊತೆ ಕಾಂಪ್ರಮೈಸ್ ಮಾಡೋದು not okay. ಹೌದು, ಯಾರಾದ್ರೂ ಏನಾದ್ರೂ ಕೆಲಸ ಮಾಡೋದಕ್ಕೆ ಹೇಳಿರ್ತಾರೆ, ಯಾರಾದ್ರೂ ಏನಾದ್ರೂ ರಿಕ್ವೆಸ್ಟ್ ಅನ್ನ ಮಾಡಿರ್ತಾರೆ ನಿಮ್ ಹತ್ರ. ಆಗ ನಿಮಗೆ ಅದನ್ನ ಮಾಡೋದಕ್ಕೆ ಇಷ್ಟ ಇಲ್ಲದೆ ಹೋದ್ರೂನು ಅವ್ರಿಗೆ ಬೇಜಾರಾಗುತ್ತೆ, ಅವ್ರೇನೋ ಅನ್ಕೋತಾರೆ, ಅವರು ತಪ್ಪು ತಿಳ್ಕೋತಾರೆ. ಹೀಗೆ ಒಂದಿಷ್ಟು ಕಾರಣಗಳನ್ನ ಕೊಟ್ಟು ನಮಗಿಷ್ಟ ಇಲ್ಲದೆ ಇದ್ರೂ ನಾವು ಓಕೆ ಅಂತ ಹೇಳ್ತೀವಿ. ಅದಾದ ಮೇಲೆ ಅದನ್ನ ಅನುಭವಿಸುವವರು ಯಾರು ಹೇಳಿ? ಇಷ್ಟ ಇಲ್ಲದೆ ಮಾಡುವಂತಹ ಕೆಲಸ ನಾವೇ. ನಮ್ಮ ಸಮಯ ವ್ಯರ್ಥ ಆಗುತ್ತೆ, ನಮ್ಮ ಎನರ್ಜಿ ವ್ಯರ್ಥವಾಗುತ್ತೆ, ಎಲ್ಲದಕ್ಕಿಂತ ನಮ್ಮ ಮನಸ್ಸಿನ ಮೇಲೆ ಹೊಡೆತ ಬಿದ್ದಿರುತ್ತೆ. ಯಾಕಂದ್ರೆ ನಾವು ನಮ್ಮ ಮನಸ್ಸಿಗೆ ವಿರುದ್ಧವಾಗಿ ಹೋಗ್ತಾ ಇದೀವಿ ಅಲ್ವಾ? ಬೇರೆಯವರನ್ನ ಖುಷಿ ಪಡಿಸೋದಕ್ಕೆ ನಾವ್ ಈ ರೀತಿ ಮಾಡೋದು ಎಷ್ಟು ಸರಿ? ಹಾಗಾದ್ರೆ ಇದಕ್ಕೆ ಏನಾದ್ರೂ ದಾರಿ ಇದೆಯಾ? ಖಂಡಿತ ಹೇಳ್ತೀನಿ. ಇನ್ ಸ್ವಲ್ಪ ಹೊತ್ತಲ್ಲಿ ಬಂದು ಈ ಟೆಕ್ನಿಕ್ ಅನ್ನ ನೀವು ಕಲ್ತ್ಕೊಂಡ್ರೆ ನಿಮಗೆ ಯಾವುದೇ ಟೆನ್ಷನ್ ಇಲ್ಲ. ಒಂದು ಮಾತಂತೂ ಸತ್ಯ, ನೀವು ಸಕ್ಸಸ್ಫುಲ್ ಆಗ್ಬೇಕು ಅಂತಿದ್ರೆ ಇಷ್ಟ ಇಲ್ಲದೆ ಇರುವಂತಹ ಕೆಲಸಗಳಿಗೆ ನೋ ಹೇಳೋದಕ್ಕೆ ಅಭ್ಯಾಸ ಮಾಡ್ಕೊಂಡಿರ್ಬೇಕಂತೆ, ತುಂಬಾ ಸ್ಟ್ರಾಂಗ್ ಆಗಿ. ಅಂದ್ರೆ ಬೇರೆಯವ್ರಿಗೆ ಬೇಜಾರಾಗೋದಿಲ್ವಾ, ಅವ್ರು ನನ್ ಬಗ್ಗೆ ಏನ್ ಅನ್ಕೊಳ್ತಾರೋ ಏನೋ, ಅದರಿಂದ ಏನೋ ಆಪರ್ಚುನಿಟಿ ಮಿಸ್ ಆದ್ರೆ ನಯನ ಅಂತ ಹೇಳ್ತಿದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ನಾವು ಒಂದು ಗುರಿಯ ಕಡೆಗೆ ಸಾಕ್ತಾ ಇದ್ದೀವಿ ಅಂತಂದ್ರೆ ನಾವು ನಮ್ಮ ಸಮಯ ಕೂಡ ಇಂಪಾರ್ಟೆಂಟ್ ಅನ್ನೋದನ್ನ ಅರ್ಥ ಮಾಡ್ಕೊಂಡಿರ್ಬೇಕು. ಬೇರೆಯವರ ಕೆಲಸವನ್ನ ಮಾಡ್ತಾ ಸಮಯವನ್ನ ವ್ಯರ್ಥ ಮಾಡ್ಕೊಳ್ತಾ, ನಮ್ಮ ಎನರ್ಜಿಯನ್ನ ವ್ಯರ್ಥ ಮಾಡ್ಕೊಳ್ತಾ, ಕೆಲವೊಮ್ಮೆ ಆರ್ಥಿಕವಾಗಿ ಕೂಡ ನಷ್ಟ ಮಾಡ್ಕೊಳ್ತಾ ಸಾಗೋದು ಯಾರ್ ಹೇಳಿದ್ದಾರೆ ಹೇಳಿ ಆ ರೀತಿ ಮಾಡು ಅಂತ ಹೇಳಿ? ಇಲ್ಲಿ ಎಲ್ಲರೂ ಹೋರಾಟ ಮಾಡೋದು ಅವರವರ ಬದುಕಿಗಾಗಿ, ಅವರವರು ಜೀವನದಲ್ಲಿ ಖುಷಿಯನ್ನ ಅನುಭವಿಸೋದಕ್ಕಾಗಿ. ಹೀಗಿರುವಾಗ ಇಷ್ಟ ಇಲ್ಲದೆ ಇರುವಂತ ಕೆಲಸಗಳನ್ನ ಮಾಡ್ಕೊಂಡು ಎಷ್ಟು ವರ್ಷ ಅಂತ ಜೀವನವನ್ನ ವ್ಯರ್ಥ ಮಾಡ್ಕೊಂಡು ಹೋಗೋದಕ್ಕಾಗುತ್ತೆ. ಆದ್ರೆ ಬೇರೆಯವರಿಗೆ ನೋ ಹೇಳುವಾಗ ಹೇಳುವ ರೀತಿ ಕೂಡ ಅಷ್ಟೇ ಚೆನ್ನಾಗಿರ್ಬೇಕು. ನಯವಾಗಿ, ಪ್ರಾಮಾಣಿಕತನದಿಂದ, ತುಂಬಾ ಪ್ರೀತಿಯಿಂದ, ಅವರಿಗೆ ನೋವಾಗದ ರೀತಿಯಲ್ಲಿ ಇದು ನನ್ನಿಂದ ಸಾಧ್ಯ ಆಗ್ತಾ ಇಲ್ಲ, ದಯವಿಟ್ಟು ಕ್ಷಮೆ ಇರ್ಲಿ ಅನ್ನುವಂಥ ಪದಗಳನ್ನ ಬಳಸಿ ಹೇಳೋದನ್ನ ಅಭ್ಯಾಸ ಮಾಡ್ಕೋಬೇಕು. ಬದುಕಲ್ಲಿ ಯಾವಾಗ್ಲೂ ನೋ ಹೇಳೋದಕ್ಕೆ ನೀವು ಕಲೀಲೇಬೇಕಂತೆ ನೋಡಿ. ನಯನ, ಇದು ತಪ್ಪಾಗೋದಿಲ್ವಾ ಬೇರೆಯವರು ಹೇಳಿದ್ರೆ ಅಂತ. ನಾವು ಸಾಧ್ಯ ಇಲ್ಲದೆ ಇರುವಂತ ಕೆಲಸಗಳನ್ನ ಹೇಗ್ ಮಾಡೋದಕ್ಕಾಗುತ್ತೆ ಹೇಳಿ? ನಾವು ಅದನ್ನೇ ಮಾಡ್ತಾ ಕೂತ್ಕೊಂಡ್ರೆ ಆಗುತ್ತಾ? ನಮಗೂ ಜೀವನದಲ್ಲಿ ನಮ್ಮದೇ ಆದಂತ ಒಂದಿಷ್ಟು ಗುರಿಗಳಿರುತ್ತೆ. ಸಪೋಸ್ ಅದು ಸಾಧ್ಯ ಆಗುವಂತ ಕೆಲಸ ಆದ್ರೆ ಖಂಡಿತ ಮಾಡ್ಲೇಬೇಕು. ಅಫ್ಕೋರ್ಸ್ ಈ ಮನುಷ್ಯ ಜೀವನ ಅನ್ನೋದೇ ಸಂಘ ಜೀವನ. ಅಲ್ಲಿ ಇನ್ನೊಬ್ಬರಿಗೆ ನಾವು ಸಹಾಯ ಮಾಡದೆ ಬದುಕ್ತಾ ಇದೀವಿ ಅಂತಂದ್ರೆ ನಮ್ಮಷ್ಟು ಸ್ವಾರ್ಥಿಗಳು ಬೇರೆ ಯಾರು ಇರ್ಲಿಕ್ಕಿಲ್ಲ. ಆದ್ರೆ ಯಾವಾಗ್ಲೂ ಬೇರೆಯವ್ರು ಹೇಳಿದ್ದಕ್ಕೇನೆ ನಾವು ಓಗೊಡ್ತಾ ಇದ್ರೆ ನಮ್ಮ ಮನಸ್ಸಿನ ಕರೆಯನ್ನ ಕೇಳೋದ್ ಯಾವಾಗ ಅಂತ.
ಅವರಿಗೆ ಆ ಕ್ಷಣಕ್ಕೆ ಬೇಜಾರಾಗಬಹುದು, ಆದ್ರೆ ನಿಮ್ಮ ನೇರ ನುಡಿಯನ್ನ ಅವರು ಒಂದಲ್ಲ ಒಂದು ದಿನ ಅರ್ಥ ಮಾಡ್ಕೊಂಡೇ ಮಾಡ್ಕೋತಾರೆ. ಹಾಗೆ ನೀವು ಹೇಳುವ ರೀತಿಯಲ್ಲೂ ಪ್ರಾಮಾಣಿಕತನ ಅನ್ನುವಂಥದ್ದು ಇರಬೇಕು. ನಿಮಗೆ ಯಾಕೆ ಅದನ್ನ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಕೆಲವೊಮ್ಮೆ ಅದು ನಮಗೆ ಗೊತ್ತೇ ಇಲ್ಲದೆ ಇರುವಂತ ವಿಚಾರ ಆಗಿರ್ಬೋದು. ಇನ್ ಕೆಲವೊಂದ್ಸಲ ಅದನ್ನ ಮಾಡೋದಕ್ಕೆ ಹೋದ್ರೆ ನಾವು ಕಷ್ಟಕ್ಕೆ ಸಿಕ್ಕಾಕೊಳ್ಳುವಂತ ಪರಿಸ್ಥಿತಿ ಬರ್ಬೋದು. ಈ ಥರದ್ದೆಲ್ಲ ಇರುತ್ತಲ್ವಾ, ಆ ಸಿಚುವೇಶನ್ ಅನ್ನೇ ಇರೋದನ್ನ ಇರೋ ಹಾಗೆ ಹೇಳ್ಬಿಡೋದು ಅಷ್ಟೇ. ನೇರ ನಡೆನುಡಿಯವರು ನಿಷ್ಠುರವಾದಿಗಳು ಅಂತ ಅನ್ನಿಸ್ಬಹುದು ಆ ಕ್ಷಣಕ್ಕೆ, ಆದ್ರೆ ನಿಜವಾಗ್ಲೂ ಒಳ್ಳೆಯವರು ಅವರೇ ಆಗಿರ್ತಾರೆ. ಅವರು ನೇರವಾಗಿ ಮನ್ಸಲ್ಲಿರೋದನ್ನ ಹೇಳ್ಬಿಡ್ತಾರೆ, ಅವರ ಮನ್ಸಲ್ಲಿ ಏನೂ ಇಟ್ಕೊಳ್ಳೋದಿಲ್ಲ. ಆದ್ರೆ ಯಾರು ಎದುರುಗಡೆ ಬಣ್ಣದ ಮಾತುಗಳನ್ನ ಆಡ್ತಾರೆ ನೋಡಿ, ಕೆಲವೊಮ್ಮೆ ಅವರನ್ನ ನಂಬೋದಕ್ಕೆ ಸಾಧ್ಯ ಇಲ್ಲ. ಅಂತಹ ಖತರ್ನಾಕ್ ಐಡಿಯಾಸ್ಗಳು ಅವರ ಮನಸ್ಸಲ್ಲಿ ಓಡ್ತಾ ಇರುತ್ತೆ. ಇಂತಹ ಸೂಕ್ಷ್ಮಗಳನ್ನ ಯಾರು ಎಲ್ಲೂ ಹೇಳ್ಕೊಳ್ಳೋದಿಲ್ಲ, ಹೇಳಿಕೊಡೋದೂ ಇಲ್ಲ. ಆದ್ರೆ ಇದನ್ನ ನಾವು ಕಲ್ತ್ಕೊಳ್ಳೇಬೇಕು. ಬಿಲ್ ಕೊಸ್ಬೈ ಅನ್ನುವಂತಹ ಆಫ್ರಿಕನ್ ಅಮೇರಿಕನ್ ನಟ, ಕಾಮಿಡಿಯನ್ ಒಂದು ಮಾತನ್ನ ಹೇಳ್ತಾರಂತೆ, I don't know the key to success, but the key to failure is trying to please everybody. ನನಗೆ ಯಶಸ್ಸಿನ ಕೀಲಿಕೈ ಎಲ್ಲಿದೆ ಅನ್ನೋದು ಗೊತ್ತಿಲ್ಲ, ಆದ್ರೆ ಸೋಲಿನ ಮೂಲ ಎಲ್ಲಿದೆ ಅನ್ನೋದು ಚೆನ್ನಾಗ್ ಗೊತ್ತಿದೆ. ಎಲ್ಲರನ್ನೂ ಖುಷಿಪಡಿಸ್ಬೇಕು, ಓಲೈಸ್ಬೇಕು ಅನ್ನೋದೇ ಸೋಲಿಗೆ ಮುಖ್ಯವಾದಂತಹ ಕಾರಣ ಅಂತ ಹೇಳ್ತಾರವರು. ನಾವು ಕೆಲವೊಮ್ಮೆ ಕ್ಷಮಿಸಿ ಸಾಧ್ಯವಿಲ್ಲ ಅಂತ ಹೇಳೋದ್ರಿಂದ ಕೆಲವರ ಮನಸ್ಸಲ್ಲಿ ಕೆಟ್ಟವರಾಗಬಹುದು, ಆದ್ರೆ ಎಲ್ಲರನ್ನ ಓಲೈಸೋದು ಭಗವಂತನಿಗೂ ಕೂಡ ಸಾಧ್ಯವಿಲ್ಲ ಅನ್ನುವಂತಹ ಮಾತಿದೆ. ಹಾಗಾಗಿ ಕೆಲವು ಸಂದರ್ಭದಲ್ಲಿ ನೋ ಹೇಳೋದಕ್ಕೆ ನಾವು ಯಾವಾಗ್ಲೂ ರೆಡಿ ಆಗ್ಬೇಕು. ಇಷ್ಟ ಇಲ್ಲದೆ ಇರೋ ಕೆಲಸ ಮಾಡ್ಬೇಕಾದಂತಹ ಸಂದರ್ಭ ಸೃಷ್ಟಿಯಾದಾಗ ನಿಮ್ಮಿಂದ ಎಸ್ ಅಂತ ಪಡೆದುಕೊಂಡವರು ಕೂಡ ಪೂರ್ಣವಾಗಿ ನಿಮ್ಮ ಶಕ್ತಿಯ ಬಳಕೆಯನ್ನ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಯಾಕಂದ್ರೆ ನಿಮಗೆ ಆ ಕೆಲಸ ಕಷ್ಟವಾಗಿರುತ್ತೆ, ಇಷ್ಟ ಇಲ್ಲದೆ ಮಾಡುವಂತ ಕೆಲಸ ಹೇಗ್ ತಾನೇ ಆ ಕೆಲಸದಲ್ಲಿ ಒಳ್ಳೆ ರಿಸಲ್ಟ್ ಬರೋದಕ್ಕೆ ಸಾಧ್ಯ ಅಲ್ವಾ? ಅವರು ಬೇರೆಯವರನ್ನ ಹುಡುಕೋತಾರೆ, ಅವರಿಗೆ ಆ ಕೆಲಸದಲ್ಲಿ ಯಶಸ್ಸು ಸಿಗುತ್ತೆ. ಅದೇ ನಾವು ಇಷ್ಟಪಡದೆ ಮಾಡುವಂತಹ ಕೆಲಸ ನಮಗೂ ಯಶಸ್ಸು ಕೊಡೋದಿಲ್ಲ, ಅವರಿಗೂ ಯಶಸ್ಸು ಕೊಡೋದಿಲ್ಲ. ಕನ್ನಡದಲ್ಲಿ ಒಂದು ಬ್ಯೂಟಿಫುಲ್ ಆದಂತಹ ಪದ ಇದೆ, ಮುಲಾಜಿಗೆ ಬಸಿರಾಗ್ಬಾರ್ದು ಅಂತ. ಕಷ್ಟ ಆಗೋಗುತ್ತೆ ಮಗುನ ಸಾಕೋದು ಬೆಳೆಸೋದು ಅಂದ್ರೆ ಸುಮ್ನೇನಾ ಅಂತ. ಅಂದ್ರೆ ಈ ತರ ಕಂಪೇರ್ ಮಾಡಿದ್ದಾರೆ ನಮ್ಮ ಹಿರಿಯರು, ಇಷ್ಟ ಇಲ್ಲದೆ ಇರೋ ಕೆಲ್ಸನ ಮಾಡುವಂತಹ ವಿಚಾರಕ್ಕೆ ಮಾಡೋದಕ್ಕೆ ಹೋಗ್ಬೇಡಿ, ಮುಲಾಜಿಗೆ ಯಾರು ಬಸಿರಾಗ್ಬಾರ್ದು ಅಂತ. ನಿಮಗ್ ಗೊತ್ತಾ, ಪರ್ಸನಲ್ ವಿಷಯ ಮಾತ್ರ ಅಲ್ಲ, ಆಫೀಸ್ ಕೆಲಸದಲ್ಲೂ ಕೂಡ ಹೀಗಾಗುವಂತ ಸಾಧ್ಯತೆ ಇದೆ. ಆಫೀಸಲ್ಲಿ ನಿಮಗೆ ವರ್ಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಇರುವಂತಹ ಕೆಲಸಗಳೇನು, ಅವ್ರು ಕೊಡುವಂತಹ ಕೆಲಸಗಳೇನು, ಒಂದಕ್ಕೊಂದು ಕೆಲವೊಮ್ಮೆ ಮ್ಯಾಚೇ ಆಗೋದಿಲ್ಲ. ಆದ್ರೆ ಕೆಲಸ ಬೇಕು ಅನ್ನುವಂತಹ ಅನಿವಾರ್ಯತೆ ಒಂದಕ್ಕೆ ಒಳಪಟ್ಟು ಅಥವಾ ಬಾಸ್ ಎಲ್ಲಿ ಬೈತಾರೇನೋ, ಕೆಲಸದಿಂದ ತೆಗಿತಾರೇನೋ ಅಂತ ಕೆಲವೊಮ್ಮೆ ಮುಲಾಜಿಗೆ ಒಳಪಟ್ಟು ಬೇರೆಯವರ ಕೆಲಸಗಳನ್ನ ಕೂಡ ಮಾಡೋದಿರುತ್ತೆ. ಆದ್ರೆ ಒಂದ್ ಅರ್ಥ ಮಾಡ್ಕೋಬೇಕು, ಯಾವಾಗ್ಲೂ ಆಫೀಸಲ್ಲಿ ನಾವು ನಮ್ಮ ಕೆಲಸವನ್ನ ಮಾಡ್ಬೇಕೇ ಹೊರತು ಟೈಮ್ ಮಿಕ್ಕಿದ್ರೆ ಸಾಧ್ಯವಾದ್ರೆ ಬೇರೆಯವರಿಗೆ ಖಂಡಿತ ಸಹಾಯ ಮಾಡ್ಬೋದು. ಆದ್ರೆ ಬೇರೆಯವರ ಕೆಲಸನ್ನ ಮಾಡಿದ ತಕ್ಷಣ ಅದಕ್ಕೆ ಜಾಸ್ತಿ ಸ್ಯಾಲ್ರಿ ಆಗ್ಲಿ ಅಥವಾ ಅಪ್ರಿಸಿಯೇಷನ್ ಆಗ್ಲಿ ಸಿಗುತ್ತೆ ಅಂತ ಅನ್ಕೊಂಡ್ರೆ ಅದೆಷ್ಟೋ ಸಲ ತಪ್ಪಾಗಿ ಹೋಗ್ಬಿಡುತ್ತೆ. ಯಾಕಂದ್ರೆ ನಿಮ್ಮ ಕೆಲಸ ಗಮನ ಸೆಳೆಯುವವರ ಗಮನಕ್ಕೆ ಬಾರದೆ ಹೋದ್ರೆ ಅದು ವ್ಯರ್ಥ ಪ್ರಯತ್ನ ಮಾಡಿದಂತೆ. ಎಲ್ಲರೂ ಕೂಡ ಅವರು ಬದುಕುವುದಕ್ಕಾಗಿ ಹೋರಾಟ ಮಾಡ್ತಾ ಇರ್ತಾರೆ ಅಲ್ವಾ? ಇಂತಹ ಸಂದರ್ಭದಲ್ಲಿ ನಾವು ಮಾಡುವಂತಹ ಬಿಟ್ಟಿ ಸೇವೆ ಅನ್ನುವಂಥದ್ದು ಯಾರಿಗೂ ಬೇಕಿರೋದಿಲ್ಲ. ಅಂದ್ರೆ ಅವರಿಗೆ ಜಸ್ಟ್ ಲಾಭ ಪಡ್ಕೋಬೇಕು, ಪಡ್ಕೋತಾರೆ ಅಷ್ಟೇ. ನಾವ್ ಯಾವಾಗ್ಲೂ ಬೇರೆಯವರು ಬಳಸಿ ಬಿಸಾಡುವಂತಹ ವಸ್ತುಗಳಾಗ್ಬಾರ್ದು, ಬೇರೆಯವರು ರೆಸ್ಪೆಕ್ಟ್ ಕೊಡುವಂತಹ ಒಬ್ಬ ವ್ಯಕ್ತಿಯಾಗಿ, ಶಕ್ತಿಯಾಗಿ ಬೆಳೆಯೋದ್ರ ಬಗ್ಗೆ ಯೋಚನೆ ಮಾಡ್ಬೇಕು. ಹಾಗಾಗಿ ಮುಲಾಜಿಗೆ ಒಳಪಟ್ಟು ಈ ಕೆಲಸನ ನಾನು ಮಾಡ್ತೀನಿ ಅಂತ ಒಪ್ಕೊಳ್ಳೋದು, ಆಮೇಲೆ ಅಯ್ಯೋ ನನ್ನಿಂದ ಈ ಕೆಲಸ ಆಗೋದಿಲ್ಲ ಅಂತ ಹೇಳೋದು. ಆಗ ಅವ್ರೇನ್ ಹೇಳ್ತಾರೆ ಗೊತ್ತಾ? ಆರಂಭದಲ್ಲಿ ಎಲ್ಲವನ್ನ ಮಾಡ್ತಾ ಇದ್ರಿ, ಈಗೇನಾಯ್ತು ಅಂತ. ಇಲ್ಲೇ ಇಲ್ಲೇ ಸಮಸ್ಯೆ ಶುರುವಾಗೋದು, ಹೌದಲ್ವಾ? ಆರಂಭದಲ್ಲಿ ನಮಗೇನು ಇಷ್ಟ ಇತ್ತು ಅಂತಲ್ಲ, ಮಾಡ್ಬೇಕಲ್ಲ ಅಂತ ಮಾಡಿದ್ವಿ. ಆದ್ರೆ ಆಮೇಲೆ ಆಮೇಲೆ ಗೊತ್ತಾಯ್ತು ಇದು ನನ್ನಿಂದ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ. ಆದ್ರೆ ಆಮೇಲೆ ಅದನ್ನ ಹೇಳಿದ್ರೆ ಯಾರಾದ್ರೂ ಕೇಳ್ತಾರಾ, ಒಪ್ಕೋತಾರಾ? ಹ್ಮ್, ನೋ ವೇ. ಮೊದಲೇ ಅದನ್ನ ಖಂಡಿಸೋದು, ಅದನ್ನ ತಿಳಿ ಹೇಳುವಂತಹ ರೀತಿಯಲ್ಲಿ ತಿಳಿ ಹೇಳೋದು ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನು ಆಫೀಸಲ್ಲೂ ಕೂಡ ಹಾಗೆ, ನಮಗಾಗದಂತಹ, ನಮಗೆ ಹರ್ಟ್ ಮಾಡುವಂತಹ ವಿಷಯಗಳನ್ನ ನಾವು ಮನಸ್ಸಲ್ಲೇ ಬಚ್ಚಿಟ್ಕೊಂಡು ಕೂತ್ಕೊಂಡ್ರೆ ಅದು ಸ್ಟ್ರೆಸ್ ಆಗಿ ಮುಂದೆ ಇನ್ಯಾವುದೋ ಕಾಯಿಲೆಗೆ ಹೋಗಿ ರೀಚ್ ಆಗ್ಬಹುದು. ಅದಕ್ಕೋಸ್ಕರ ಆ ಮುಲಾಜನ್ನ ಬದಿಗೊತ್ತಿ ನೇರ ನಿಷ್ಠುರ ನಡೆಯನ್ನ, ಅದು ಯಾರಿಗೂ ಹರ್ಟ್ ಆಗದಂತೆ ರೂಢಿಸ್ಕೊಂಡು ಬದುಕೋದಿದೆ ನೋಡಿ, ಅದೇ ಜಾಣತನ. ಕೇಳ್ತಾನೆ ಹೀಗೆ ಇರಿ ninety two point seven big F ನ. ನಾನು ನಿಮ್ಮ ಆರ್ ಜೆ ನಾಯನ. ಯೋಚನೆ ಯಾಕೆ, ಚೇಂಜ್ ಓಕೆ.